ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪವಿತ್ರ ಗೌಡ. ನಾನಿವತ್ತು ಹೊಸ ವ್ಲಾಗ್ನ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನಿವತ್ತು ಹೊಸದಾಗಿ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ನನಗೆ ಹರಸಿ ಹಾರೈಸಿ ಆಯಿತಾ. ನಾನಿವತ್ತು ಸೋಯಾಬೀನ್ದ recipe ನ ಟ್ರೈ ಮಾಡ್ತಾಯಿದ್ದೀನಿ. ಸೊ ನಾನು ನಿಮಗೂ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ, ಓಕೆನಾ? ಬನ್ನಿ ಮಾಡೋಣ ಇವಾಗ. ನಾನಿವಾಗ ಫಸ್ಟು ಸೋಯಾಬೀನ್ನ ಇಲ್ಲಿ ನೀರಿಗೆ ಹಾಕಿಬಿಟ್ಟು ಕುದಿಸ್ತಾ ಇದ್ದೀನಿ, ಓಕೆನಾ? ನೋಡಿ, ಸೋಯಾಬೀನು ಈ ಥರ ಉಬ್ಬಿ ಬರುತ್ತೆ, ಓಕೆನಾ? ಎರಡು ಆನಿಯನ್ ತೊಗೊಂಡಿದ್ದೀನಿ. ಎರಡು ಆನಿಯನ್ನು ಮತ್ತು ಒಂದು ಎರಡೇ ಎರಡು ಹಸಿಮೆಣಸು ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಆಗುತ್ತಂತ ಅಂದ್ಬಿಟ್ಟು ಇದು ಖಾರ ಜಾಸ್ತಿ ಇದೆ, ಸೊ ಅದಕ್ಕೋಸ್ಕರ ನಾನು ಎರಡೇ ಎರಡು ಹಸಿಮೆಣಸು ತೊಗೊಂಡಿದ್ದೀನಿ, ಎರಡೇ ಎರಡು ಆನಿಯನ್ ತೊಗೊಂಡಿದ್ದೀನಿ, ಓಕೆನಾ? ಈ ಥರ ಈರುಳ್ಳಿಯಲ್ಲಿ ಈ ಥರ ಇರುತ್ತೆ. ಇದಿದ್ದವಾಗ ಹಾಗೆ ಹಾಕಬಾರ್ದು, ಚೆನ್ನಾಗಿ ತೊಳೆದು ಬಿಟ್ಟೆ ಹಾಕಬೇಕು. ಹಸಿಮೆಣಸು, ಓಕೆ. ಇವಾಗ ಹಸಿಮೆಣಸನ್ನು ಕಟ್ ಮಾಡ್ಕೊಳ್ಳಿ ಚೆನ್ನಾಗಿ. ಎಷ್ಟು ಚಿಕ್ಕ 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 ಮಾಡಿಬಿಟ್ಟು ಹಸಿಮೆಣಸು ಕಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ಒಂದು ಬ್ಯಾಡ್ ನ್ಯೂಸ್ ಏನಂತ ಹೇಳಿದರೆ, ಈರುಳ್ಳಿ ಇದೆ, ಹಸಿಮೆಣಸು ಇದೆ, ಟೊಮೆಟೊನೇ ಇಲ್ಲ. ಟೊಮೆಟೊ ತೊಗೊಂಡು ಬರ್ಲಿಕ್ಕೆ ಹೊರಟಿದ್ದೀನಿ ಆಯಿತಾ. ಮಾರ್ಕೆಟ್ಗೆಲ್ಲ ಹೋಗಲ್ಲ, ಇಲ್ಲೇ ಪಕ್ಕದೆಲ್ಲ ಅಂಗಡಿ ಇದೆ, ಸೊ ಅಲ್ಲಿ ಸಿಗತ್ತೆ. ಅಂತೂ ಇಂತೂ ಮಾರ್ಕೆಟ್ ಹೋಗ್ಬಿಟ್ಟು ತೊಗೊಂಡು ಬಂದೆ. ಇದು ಟೊಮೆಟೊ ತೊಗೊಂಡು ಬಂದೆ, ಹಾಗೆ ಬೀಟ್ರೂಟ್ ತೊಗೊಂಡು ಬಂದೆ, ಮತ್ತು ನುಗ್ಗೆಕಾಯಿ ನುಗ್ಗೆಕಾಯಿ ತೊಗೊಂಡು ಬಂದೆ, ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡು ಬಂದೆ, ಓಕೆನಾ? ಇಷ್ಟರಲ್ಲಿ ಇವಾಗ ಸಾರು ಮಾಡಬೇಕು. ಇದಕ್ಕೆ ಒಂದು ಮೂರು ಟೊಮೆಟೊ ಹಾಕ್ತೀನಿ, ಮೂರು ಟೊಮೆಟೊ. ಸೋಯಾಬೀನ್ ಇದೆಯಲ್ಲ, ಈ ಥರ ಇದೆಯಲ್ಲ, ಇದನ್ನು ಚೆನ್ನಾಗಿ ಹಿಂಡಿಬಿಟ್ಟು ಇಷ್ಟು ನೀರು ತೆಗೆದ್ಬಿಟ್ಟು ಇದನ್ನು ಪ್ಲೇಟಿಗೆ ಹಾಕೋತಾ ಇದ್ದೀನಿ, ಓಕೆನಾ? ಪ್ಲೇಟಿಗೆ ಹಾಕ್ಕೋಬೇಕು. ಫುಲ್ ಹಿಂಡಬೇಕು, ನೀರಿನ ಅಂಶ ಎಲ್ಲ ಹೋಗಬೇಕು, ಅದರಲ್ಲಿರೋ ನೀರು ಫುಲ್ಲು. ನನಗೆ ಈ ಸೋಯಾಬೀನ್ ಸ್ಮೆಲ್ ನೋಡಿದರೆ ಏನನ್ಸುತ್ತೆ ಗೊತ್ತಾ? ಈ ಕೌಗೆಲ್ಲ ಹಿಂಡಿ ಎಲ್ಲ ಕೊಡ್ತಾರಲ್ವ, ಸೇಮ್ ಅದೇ ಸ್ಮೆಲ್ ಇರುತ್ತೆ. ಈ ನಾಯಿಗೆಲ್ಲ ಇದು ಕೊಡ್ತಾರಲ್ಲ, ಏನು ಪೆಡಿಗ್ರಿ ಪೆಡಿಗ್ರಿ ಸ್ಮೆಲ್ ಸೇಮ್.
ನಾನಿವಾಗ ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆನ ಇಡ್ತಾಯಿದ್ದೀನಿ, ಓಕೆನಾ. ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪ ಅಷ್ಟೇ, ಜಾಸ್ತಿ ಹಾಕ್ಕೋಬೇಡಿ. ಆಮೇಲೆ ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚೆನ್ನಾಗಿ ಪಟ ಪಟ ಅಂತ ಸಿಡಿದ ಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಇವಾಗ ಕಟ್ ಮಾಡಿಟ್ಕೊಂಡಿರೋ ತರಕಾರಿ ಅಂದರೆ ಟೊಮೊಟೊ, ಈರುಳ್ಳಿ, ಹಸಿಮೆಣಸನ್ನು ಹೊಟ್ಟೆ ನಾನು ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಈರುಳ್ಳಿ ಟೊಮೆಟೊದಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಿಬಿಟ್ಟು ಅದು ಚೆನ್ನಾಗಿ ಫ್ರೈ ಆಗಬೇಕು. ಮೆತ್ತ ಮೆತ್ತಗಾದಮೇಲೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಅರ್ಶಿಣ ಪುಡಿನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಒಂದು ಚಿಟಿಕೆ ಅಂತ ಹೇಳಿದಾರಲ್ಲ ಅಷ್ಟು, ಒಂದು ಚಿಟಿಕೆ ಅಷ್ಟು ಅರ್ಶಿಣ ಪುಡಿ ಹಾಕ್ಕೋತಾ ಇದ್ದೀನಿ, ಓಕೆನಾ. ಅದಾದಮೇಲೆ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪ, ನಾನು ಫುಲ್ ಹಾಕ್ತಾಯಿಲ್ಲ, ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ, ಓಕೆನಾ. ಅದಾದಮೇಲೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಉಪ್ಪು ಅರಿಶಿಣ ಎಲ್ಲ ಹಿಡಿಬೇಕು. ಹಿಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು, ಓಕೆನಾ. ಮಿಕ್ಸ್ ಮಾಡಿ ಆದಮೇಲೆ ಒಂದು ಐದು ನಿಮಿಷ ಪ್ಲೇಟನ್ನು ಮುಚ್ಚಿಟ್ಟು ವೆಯ್ಟ್ ಮಾಡಿ, ಅದು ಸ್ವಲ್ಪ ಮೆತ್ತಗಾಗಲಿ. ಈಗ ಸ್ವಲ್ಪ ಮೆತ್ತಗಾಗಿದೆ. ನಾನೇನು ಮಾಡ್ತೀನಿ ಇವಾಗ ಎಗ್ ಕರಿ ಪೌಡರ್ ಹಾಕ್ತಾಯಿದ್ದೀನಿ, ಓಕೆನಾ. ಎಗ್ ಕರಿ ಪೌಡರ್ ಹಾಕಿಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಓಕೆನಾ. ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು ಲೋಟ ನೀರು ತೊಗೊಳ್ಳಿ. ಒಂದು ಲೋಟ ನೀರು ತೊಗೊಂಡ್ಬಿಟ್ಟು ಹಾಕ್ಬಿಡಿ, ಓಕೆನಾ. ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ನೀರು ಜೊತೆ ಎಲ್ಲ ಮಿಕ್ಸ್ ಆಗಲಿ. ಅದು ಮಿಕ್ಸ್ ಆದಮೇಲೆ ಹೀಗೆ ಬೇಯಿಸಿಟ್ಕೊಂಡಿರೋ ಸೋಯಾಬೀನ್ ಇರುತ್ತಲ್ಲ, ಅದನ್ನು ಪಾತ್ರೆಗೆ ಹಾಕಿ, ಓಕೆನಾ.
ಯಾಕೆ ಸ್ವಲ್ಪ ಬೇಗನೆ ಹಾಕಬೇಕಂತ ಅಂದರೆ, ಅದು ಇವಾಗ ನಾವೀಗ ಮಿಕ್ಸ್ ಮಾಡಿದ್ವಲ್ಲ ತರಕಾರಿದು ರಸ ಅದೆಲ್ಲ ಫುಲ್ಲು ಎಗ್ ಕರಿ ಮಸಾಲದು ರಸ ಎಲ್ಲ ಬಿಟ್ಟಿರುತ್ತಲ್ವ, ಇದನ್ನು ಹೀರ್ಕೊಳ್ಳುತ್ತೆ. ಇವಾಗ ಇದು ಹೀರ್ಕೊಂಡ್ಮೇಲೆ ಏನಾಗುತ್ತೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಸೋಯಾಬೀನು, ಓಕೆನಾ? ಸೊ ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಡಿ. ಅದಾದಮೇಲೆ ನೋಡಿ ಈ ಥರ ಬಂದ್ಬಿಡುತ್ತೆ ಕಲರು. ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿದರೆ ಚೆನ್ನಾಗಾಗಿದೆ ಅಂತ ಅನಿಸುತ್ತೆ. ಸೊ ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ಬಟ್ ನೋಡಿದರೆ ಗೊತ್ತಾಗ್ತಿದೆ ಚೆನ್ನಾಗಿ ಆಗಿದೆ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಓಕೆನಾ? ಇಷ್ಟೇ ಈ recipe ನೇ ಇಷ್ಟು. ಇದು ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಹಾಕಿದರೆ ಏನೋ ಒಂಥರ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಓಕೆನಾ? ಆಯಿತು, ಇಷ್ಟೇ recipe, ಇಷ್ಟೇ ಇರೋದು. ಒಂದು ಸೋಯಾಬೀನು ಇಲ್ಲ ಈರುಳ್ಳಿ, ಟೊಮೆಟೊ ಇಷ್ಟೇ, ಒಂದೆರಡು ಪೌಡರ್ ಇದರಲ್ಲೇ ರೆಡಿಯಾಗಿಬಿಡುತ್ತೆ. ಇದು ಅನ್ನಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ, ಓಕೆನಾ? ಚಪಾತಿ ಪಲ್ಯ, ಚಪಾತಿಗೆಲ್ಲ ಪಲ್ಯ ಈ ಥರನೇ ಮಾಡಿಕೊಂಡ್ರೆ ಮತ್ತೆ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ಇದು, ಓಕೆನಾ? ನಾನಿವಾಗ ಒಂದು ಸ್ಮಾಲ್ ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ, ಓಕೆನಾ? ನೋಡಿ, ನೋಡ್ತಾ ನೋಡ್ತಾ ಇದ್ದರೆ ತಿನ್ನಲೇಬೇಕನ್ಸುತ್ತೆ, ಆ ಥರ ಆಗಿದೆ ಇದು. ಚಪಾತಿಗೆ, ಪೂರಿಗೆ ಎಲ್ಲ ಚೆನ್ನಾಗಾಗುತ್ತೆ ಸೋಯಾಬೀನ್. ಸೇಮ್ ಚಿಕನ್ ಟೇಸ್ಟೇ ಇರುತ್ತೆ. ಈ ಚಿಕನ್ ಬದಲಿಗೆ ಇದನ್ನು ತಿಂದರೆ ಅದು ತುಂಬ ಒಳ್ಳೆಯದು. ಚಿಕನ್ನು ಸ್ವಲ್ಪ ಬಾಡಿಗೆ ಹೀಟ್ ಅಲ್ವಾ, ಸೊ ಇದು ಸೋಯಾಬೀನು ಬಾಡಿಗೆ ತುಂಬ ಒಳ್ಳೆಯದು. ಚಿಕನ್ ಥರನೇ ಟೇಸ್ಟ್ ಬರುತ್ತೆ, ಬಟ್ ಚಿಕನ್ ಅಲ್ಲ ಅಷ್ಟೆ. ಓಕೆನಾ? ಅಡುಗೆ ಎಲ್ಲ ಮುಗೀತನ್ನೋ ಖುಷಿಗೆ ಸ್ಟೆಪ್ ಹಾಕಿದ್ದಿದ್ದು. ಸುಮ್ಮನೆ ಒಂದು ಸ್ಟೆಪ್ ಹಾಕೋಣ ಅನಿಸ್ತು, ಸಾಂಗ್ ಹಾಕ್ಕೊಂಡೆ, ಸ್ಟೆಪ್ ಮಾಡಿದೆ ಅಷ್ಟೆ, ಓಕೆನಾ? ನನ್ನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಆ್ಯಂಡ್ subscribe ಮಾಡೋದನ್ನು ಮರಿಬೇಡಿ, ಓಕೆನಾ? ಇನ್ನೂ ಇದೇ ಥರ ವಿಡಿಯೋದೊಂದಿಗೆ ಬರ್.